ತರಬೇಕು ಅಲ್ಲಿಗೆ. ಎರಡು ಪತ್ತ ಹೊಸವು ಯೂಸ್ ಮಾಡಿರ್ತೀರ.
ಗಾಯ್ಸ್, ಇವತ್ತಿನ ವ್ಲಾಗ್ ಬಂದು ನನ್ನ ಚಿಕ್ಕಮ್ಮನ ಮನೆ gruhapravesha. ಇದು ದೇವ್ರು ತರ್ತಾ ಇರೋದು. ಸ್ಟಾರ್ಟಿಂಗ್ ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ನೋಡೋಣ ಬನ್ನಿ ಮುಂದೆ ಏನೇನಾಗುತ್ತೆ.
ಯಂ ಪ್ರತಿಗೃಹ್ಯತ ದಿವ್ಯಧೂಪಮಾ ಆಗ್ರಾಪಯಾಮಿ ದಶಾನಾಂ ದಿವ್ಯಸೂರೀಣಾಂ ಷಡ್ಗೋಪಾನಿಯೋ.
ಹಾಯ್ ಮಾಡು, ವ್ಲಾಗ್ ಮಾಡ್ತೀನಿ.
ಯಜಮಾನಂ ಆಯುಷ್ಯೇಜೋ ದದಾತಿ ಪರಿಹ ಆಪ್ತೆ ಅನಂತರಾಯ ಉತ್ತಮರ್ಭವತಿ ಸರ್ವಸ್ಯಾಪ್ತೆ ಸರ್ವದೇನಾಪ್ನೋತಿ.
ಎತ್ತುನ ಮನೆ ಒಳಗಡೆ ನುಗ್ಗಿಸಿದ್ಮೇಲೆ ಈ ಎತ್ತಲ್ಲಿ ಹಾಲು ಕರೆದು ಈ ಹಾಲನ್ನು ಹಾಲು ಉಕ್ಕಿಸೋಕೆ ಯೂಸ್ ಮಾಡ್ಕೋತಾರೆ.
ಸಾಕು, ಇಲ್ಲೇ ಇಲ್ಲೇ ಇರ್ತದೆ ಅಂತ ಹೇಳು.
ಹಾಕಿ ಹಾಲು ಉಕ್ಲಿ.
ಇದು ಹಾಲು.
ಅದಾಕಿ.
ಹಾಕ್ಬಿಡು.
ಹೋಮದ್ದು ವಿಡಿಯೋ ಮಾಡಬೇಕಿತ್ತು, ಬಟ್ ಮಾಡೋಕ್ಕಾಗಿಲ್ಲ. ನೋಡಿ, ನಮ್ಮ ಬಂಧು ಬಳಗ ಎಲ್ಲ ಹಿಂಗೆ ಹರಟೆ ಹೊಡಿತಾ ಕೂತಿದ್ದಾರೆ.
ಮಾಡ್ತಾವ್ರೆ. ಅದೇ ಹಳೇದು ನೆನಪು ಮಾಡ್ಕೊತಾ ಇರೋದು. ಅದ್ರಲ್ಲಿ ವಿಡಿಯೋ ಮಾಡ್ತಾವಳ ಅಲ್ಲಿ ನಿನ್ ಮಗಳು. ವಿಡಿಯೋ ಮಾಡ್ತಾವಳೆ.
ಈಗ ಟೈಮ್ ಎಷ್ಟು ಅಂದರೆ 10:30 ಆಗಿದೆ ನೋಡಿ. ಇನ್ನೂ ಇದ್ದಾರೆ ಎಲ್ಲ ಪಾಪ. ಇದೆಲ್ಲ ಮುಯ್ ಕೌಂಟ್ ಮಾಡ್ತಿರೋದು, ಯಾರ್ಯಾರು ಎಷ್ಟು ಹಾಕಿದ್ದಾರೆ ಅಂತ. ಎಲ್ಲ ಕುತ್ಕೊಂಡು 11:30 ಆದರೂ ಇನ್ನೂ ಕೌಂಟ್ ಮಾಡ್ತಾ ಕೂತಿದ್ದಾರೆ ನೋಡಿ.
ಅದು 100 ರೂಪಾಯಿ ಬರೀ. ಇಲ್ಲಿ 50 ರೂಪಾಯಿ ಬರೀ. ಯಾವನ್ ನಾನು 50 ರೂಪಾಯಿ ಹಾಕಿರೋ?
ಇವನ್ ಯಾರು ದಾಸೇಗೌಡ?
ಅದ್ ಹೆಂಗದ ಹಂಗೆ ಬರಿಲ್ಲ, ದಾಸ ಕೂಡ ಪಾಸ ಕೂಡ ಅನ್ಬೇಡ.
ನಮ್ಮ ಆಂಟಿ ಕಡೆ ಹಳ್ಳಿ ಭಾಷೆ ಇದೇ ಥರನೇ ಇದೆ, ಬೇಜಾರು ಮಾಡ್ಕೋಬೇಡಿ.
ಹಳ್ಳಿ ದುಡ್ಡುನು ಅಂತಾರೆ ಮುಯಿ ಅಂದ್ರೆ ಆಗ ಒಂದೊಂದು ರೂಪಾಯಿ ಅಂತಿದ್ರು. ಇಲ್ಲಿ ನೋಡಿ ಇವ್ರ, ಇವ್ರು ನೋಡಿ ಇವ್ರ.
ಇವಾಗ ತಾನೇ ಎದ್ದೆ ಬೆಳಿಗ್ಗೆ. ನೋಡಿ, ಎದ್ದ ತಕ್ಷಣ ಟೀ ಮಾಡೋಕ್ಕಿರ್ಬೇಕು, ಇಡಬೇಕು ನಮ್ಮ ಚಿಕ್ಕಮ್ಮನ ಮನೇಲಿ, ಅದು ಬೆಲ್ಲದ ಟೀ. ನೋಡಿ, ಹಾಲು ಉಕ್ಸಿರೋ ಒಲೆ ಎಲ್ಲ ಹಂಗಂಗೆ ಇದೆ ನೋಡಿ, ಎಲ್ಲ ಉಕ್ಕಿ ಸುರಿದೋಗಿದೆ ಸ್ಟವ್ ಮೇಲೆ. ನಂಗೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ.
ಎಲ್ಲ ಎತ್ಕ ಎತ್ಕ ತಿನ್ಕತ್ತೀರಿ ಬಜ್ಜಿ ಜನಕ್ಕೆಲ್ಲ ಹಾಕುದು.
ಗಾಯ್ಸ್, ಫಿಶ್ ನೋಡಿ ಎಷ್ಟೊಂದಿದೆ, ಕಾಣ್ತಾ ಇದೆಯಾ? ನೋಡ್ಕೊಳ್ಳಿ, ಬೇಬಿ ಮರಿ ಫಿಶ್ಗಳೆಲ್ಲ. ಗಾಯ್ಸ್, ರಿಯಲ್ ಆಗಿ ಬಸವಣ್ಣ ನೋಡಿದೀರಾ? ಅಂದರೆ ಶಂಕು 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 ಹುಳ ಇಲ್ಲಿದೆ ನೋಡಿ, ಕಾಣ್ತಾ ಇದೆಯಾ ಗಾಯ್ಸ್?
ಇದೇ ಶಂಕು ಹುಳ. ಗಾಯ್ಸ್ ನೋಡಿ, ಇವನು ಮೀನು ಹಿಡಿಯಕ್ಕೆ ಹೋಗಿದ್ದಾನೆ. ಇವನು ಕೈಗೆ ಸಿಕ್ಬಿಡ್ತಾವ. ನಮ್ಮನ್ನ ಬೇರೆ ಗಾಡೀಲಿ ಬೀಳಿಸ್ತಾ ಗೈಸ್ ಇವನು. ಆಹಾ, ನೋತೈತೆ ಇಲ್ಲಿ ನೋಡಿ, ಇಲ್ಲಿ ನೋತೈತೆ ಇಲ್ಲಿ. ಹಿಡ್ಕೊ. ಹಾಂ, ಕೊಟ್ಟ ಕೃಷ್ಣನ್ ಪೋಸು.
ನಮ್ಮ ಚಿಕ್ಕಮ್ಮವರು ಹಳ್ಳೀಲಿರೋದು, ಹಾಗಾಗಿ ಅವ್ರ ಲ್ಯಾಂಗ್ವೇಜ್ ಇದೇ ಥರನೇ, ಏನೂ ತಿಳ್ಕೊಬೇಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗೀತು. ಬೇಗ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.